Hi friends, welcome to live. So YouTube start ಮಾಡೋಕ್ಕಿಂತ ಮುಂಚೆ ನಾವೆಲ್ಲ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡ್ಬೋದು ಅಂತ ಒಂದಿಷ್ಟು ಶೇರ್ ಮಾಡ್ಕೊಳ್ಳೋಣ ಬನ್ನಿ. First like 10 unique Kotresh. Hi, welcome to live brother. Hi mister twins. Mister ಅಲ್ಲ, ನಾನು ಹೆಸರು ಶಶಿಕಲಾ ಅಂತ. ನನ್ನ ಹೆಸರು ಕೊಟ್ರೇಶ್ ಅಂತ. ಎಲ್ಲರೂ ಪ್ರೀತಿಯಿಂದ ಕೊಕ್ಕರೆ ಅಂತ ಕರೀತಾರೆ. ಓಕೆ, ಚೇಂಜ್ ಮಾಡಿದ್ದೀರಾ ನೀವು ಟೈಟಲಾ? ಗೊತ್ತಾಯ್ತು ನಂಗೆ, ಕೊಟ್ರೇಶ್ ಅಂದಮೇಲೆ ಗೊತ್ತಾಯ್ತು ಬ್ರದರ್. ಹೇಗಿದ್ದೀರಾ? Welcome to live brother. ಉಲ್ಟಾ ಪಲ್ಟಾ, ಅದಕ್ಕೆ ಲೇಡೀಸ್ಗೆ ಮಿಸ್ಟರ್ ಅಂತೇನೆ, ಜೆಂಟ್ಸ್ಗೆ ಮಿಸ್ ಅಂತ ಕರಿತೀನಿ. ಹೌದಾ? ಹೌದು ಬಿಡು, ನೀವು ತುಂಬಾ ಯುನೀಕ್ ಆಗಿದ್ದೀರಾ. ಹೇಗಿದ್ದೀರಾ ಬ್ರದರ್ ಹೇಳಿ? ತುಂಬ ದಿನ ಆಯಿತು. ಟಿಫಿನ್ ಆಯಿತಾ ನಿಮ್ಮದು? ನಾನು ಚೆನ್ನಾಗಿಲ್ಲ, ನೀವು ಹೇಗಿದ್ದೀರಾ? ಓಕೆ, ನೀವು ಉಲ್ಟಾ ಮಾತಾಡ್ತೀರಲ್ವಾ? ನಾನು ಚೆನ್ನಾಗಿಲ್ಲ ಬ್ರದರ್. ಟಿಫಿನ್ ಆಯಿತಾ ನಿಮ್ಮದು? What is your tiffin? ನಂದು ಅವಲಕ್ಕಿ ಆಯಿತು ಬ್ರದರ್, ನಿಮ್ಮದು? Thank you brother ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ. ಮತ್ತೇನು ಸಮಾಚಾರ ಬ್ರದರ್? My tiffin is ಉಪ್ಪಿತ್ರಿ. ಚೆನ್ನಾಗಿದೆ ನಿಮ್ಮದು ಬ್ರೇಕ್ಫಾಸ್ಟು. ಮತ್ತು ಬ್ರದರ್ ಏನು ಸಮಾಚಾರ? ನಿಮ್ಮದು ಯೂಟ್ಯೂಬ್ ಹೇಗೆ ನಡೀತಾ ಇದೆ? ಜಸ್ಟ್ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮದು ಚಾನಲ್ ಚೆನ್ನಾಗಿ ನಡೀತಾ ಇದೆ ಬ್ರದರ್? ಲೈಕ್ ಕೊಟ್ಟೆ, ಕೇಕ್ ಬಿಟ್ಟೆ, ರಾತ್ರಿ ತಿಂದೆ ಬೆಳಗ್ಗೆ ಬಿಟ್ಟೆ. ತುಂಬ ಚೆನ್ನಾಗಿದೆ ನಿಮ್ಮದು. ನನ್ನ ಚಾನಲ್ ಪರವಾಗಿಲ್ಲಮ್ಮ. ಹೌದಾ ಬ್ರದರ್? ಒಂದು ಹಾಕಿರಿ ಬ್ರದರ್ ನನ್ನ ಚಾನಲ್ಗೆ, ನೋಡ್ತೀನಿ, ತುಂಬ ದಿನ ಆಯಿತು. ನಾನು ತಿನ್ನೋದು ರೊಟ್ಟಿ, ಅದನ್ನು ಮಾಡೋದು ತಟ್ಟಿ ತಟ್ಟಿ. ಹೌದು, ಎಲ್ಲರೂ ತಟ್ಟಿ ತಟ್ಟಿನೇ ಮಾಡೋದಲ್ವಾ? ತಟ್ಟಿ ಅಥವಾ ಲಟ್ಟಣಿಗೆಯಿಂದ ತಟ್ಟೋದು, ತೀಡೋದು.
ನಾನು ತಿನ್ನೋದು ದೋಸೆ, ನಿಮಗೂ ಇದೆಯಾ ಮೀಸೆ ಗೊತ್ತಾ? ಕೂಸೆ ಜಾಸ್ತಿ ಇರಬಾರ್ದು ಆಸೆ. ಒಂದಿಷ್ಟು ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಮತ್ತೆ ಹೊಸ ಹೊಸದು ಕಲ್ತ್ಬಿಟ್ಟಿರಾ. ಚೆನ್ನಾಗಿದೆ, ಹೊಸದಾಗಿ. ಎಲ್ಲರೂ ಹೊಡಿತಾರೆ ದಮ್ಮು, ಅದರಿಂದ ಬರುತ್ತೆ ಕೆಮ್ಮು. ಅರ್ಥ ಆಯ್ತಾ ಅಮ್ಮು? ಓಕೆ ಮಾಮು. ಚೆನ್ನಾಗಿದೆ ನಿಮ್ಮದು. ಕೊಕ್ಕರೆ ಬೆಳೆಸಿ ಅಕ್ಕರೆ ಉಳಿಸಿ. ತುಂಬ ದಿನ ಆಯಿತು ನಿಮ್ಮದು ಈ ಥರ ಲೈನ್ಸ್ ಎಲ್ಲ ಓದಲಾರ್ದೆ. Like ಕೊಡೋಣ, ಕೇಕ್ ಬಿಡೋಣ, ರಾತ್ರಿ ತಿನ್ನೋಣ, ಬೆಳಗ್ಗೆ ಬಿಡೋಣ. ಚೀ ಹೋಗಿ ನನಗೆ ನಾಚಿಕೆ ಆಗುತ್ತೆ. ತುಂಬ ಡಿಫ್ರೆಂಟಾಗಿ ಬರ್ತೀರಾ ಬಿಡಿ ನೀವು. ಹೈಡಿಂದ ಬಂದು ಮಾತಾಡ್ರಪ್ಪೋ ಅಂತಂತಿದ್ದಾರೆ. ಯಾರೆಲ್ಲ ಇದ್ದಾರಾ ಪ್ಲೀಸ್ ಬನ್ನಿ, ಜಾಯಿನ್ ಆಗಿ. What next? ನೀವೇ ಹೇಳಬೇಕು ಬ್ರದರ್, ಏನು ನಡೀತಾ ಇದೆ ನಿಮ್ಮ ಲೈಫು, ಹೇಗಿದ್ದೀರಾ, ಏನು ಕೆಲಸ ಮಾಡ್ತಾ ಇದ್ದೀರಾ? ಬಸ್ಸು ಬ್ರದರ್ ಬಂದರು. Hi brother, welcome to live brother. ಹೇಗಿದ್ದೀರಾ ಬಸ್ಸು ಬ್ರದರ್? ನಿನ್ನೇನು ಬಂದಿದ್ದೆ, ಮೊನ್ನೆ ಮಾಡಿದ್ದೆ ಲೈವು, ಸೊ ಬಂದಿದ್ದೀರಿ. Thank you so much Bassu brother, welcome to live brother. ಏನು ಯೋಚನೆ ಮಾಡ್ತಾ ಇದ್ದೀರಾ? ಟಿಫಿನ್ ಆಯಿತಾ ಬ್ರದರ್ ನಿಮ್ಮದು? Hi miss bus sir. ಉಲ್ಟಾ ಪುಟ್ಟ ಬರೋರಂದ್ರೆ ನೀವು ಒಬ್ಬರೇ ನೋಡ್ರಿ ಕೊಟ್ರೇಶ್ ಬ್ರದರ್. ಆ ಬಸ್ಸು ಬ್ರದರ್ ಹೇಳಿ, ನೀವೇ ಏನಾದರೂ ಒಂದು ಟಿಪ್ಸ್ ಹೇಳಿ. ಸೊ YouTube ಸ್ಟಾರ್ಟ್ ಮಾಡಬೇಕಂದ್ರೆ ಏನು ಟಿಪ್ಸ್ ಇಟ್ಕೊಂಡು ಬರ್ಬೇಕು ನಾವು? ಸೊ ಸ್ವಲ್ಪ ಚೆನ್ನಾಗಿ ಗ್ರೋ ಆಗಬೇಕಂದ್ರೆ ಏನು ಹೇಳ್ತೀರಾ ನೀವು? ಕೊಟ್ರೇಶ್ ಬ್ರದರ್ ನೀವು ಹೇಳಿ. ಎಲ್ಲರೂ YouTube ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ ಬರ್ತೀರಾ. ಸೊ ಯಾರೆಲ್ಲ ಏನು ಮಿಸ್ಟೇಕ್ ಮಾಡ್ತಾರೆ ಏನು ಅಂತ ಒಂದಿಷ್ಟು ಹೇಳಿ ನಮಗೆ. ಸೀದಾ ಯಾರು ಬೇಕಾದರೆ ಬರ್ತಾರೆ, ಬಟ್ ಉಲ್ಟಾ ಬರೆಯೋದು ಕಮ್ಮಿ ಅಲ್ವಾ? ಹೌದೌದೌದೌದು. Hello my dear misters Kotresh sir ಅಂತಿದ್ದಾರೆ ಬಸ್ಸು ಬ್ರದರ್.
ಹಾಂ ಹಾಂ ನಗ್ತಾ ಇದ್ದಾರೆ. ಯಾಕೆ ಕೊಟ್ರೇಶ್ ಬ್ರದರ್ ಹೇಳಿ? ನೆಟ್ವರ್ಕ್ ಇಶ್ಯೂ ಆಗ್ತಾ ಇದೆ, ಸಾರಿ. ನೀವು ನಮ್ಮ ಬಸ್ ಸರ್ ಅಂತಿದ್ದಾರೆ. ನೆಟ್ವರ್ಕ್ ಇಶ್ಯೂ ತಗೊಳ್ಳಿ ಒಂದು ಟಿಶ್ಯೂ. ಹಾಗೆ ಆಗಿದೆ ಬಿಡಿ. ಸೊ ನೆಟ್ವರ್ಕ್ ಇಶ್ಯೂ ಆಗ್ತದೆ. ವೈಫೈ ಕನೆಕ್ಟ್ ಮಾಡ್ತಿದ್ದೆ ಆ್ಯಕ್ಚುಲಿ, ಇವತ್ತು ವೈಫೈ ಫುಲ್ ಸ್ಲೋ ಆಗಿದೆ. ಸೊ ಹಾಗಾಗಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ಅದನ್ನು ಸ್ಲೋ ಆಗ್ತಾ ಇದೆ. ವಿದೇಶದಲ್ಲಿ ದೆವ್ವ ಇದೆಯಾ? ಗೊತ್ತಿಲ್ಲ ಬ್ರದರ್, ನೀವೇ ಹೇಳಬೇಕು. ಹೈಡಿಂದ ಬಂದು ಮತ್ತೆ ಮಾತಾಡ್ರಪ್ಪೋ ಅಂತ ಹೇಳ್ತಿದ್ದಾರೆ, ಮತ್ತೆ ಮಾತಾಡ್ರಪ್ಪೋ ಅಂತ ಹೇಳ್ತಿದ್ದಾರೆ. ಕೊಟ್ರೇಶ್ ಇದೆಯಾ, ಕೊಕ್ಕರೆ ಇದೆಯಾ ಅಂತಂದು ಕೇಳ್ತಾ ಇದ್ದಾರೆ ಕೊಟ್ರೇಶ್ ಬ್ರದರ್. ಇದ್ದೀರಲ್ವಾ ನೀವು? ಅದಕ್ಕೆ ಕಮೆಂಟ್ ಬರ್ತಾ ಇದೆ. ಸೊ ದೆವ್ವ ಇದೆಯಾ ಅಂತ ಅನ್ನೋದಕ್ಕೆ ನೀವು ಈ ಥರ ಇದೆ ಅಂತ ಕೇಳೋದಕ್ಕೆ ಭಾರಿ ಮ್ಯಾಚ್ ಆಗ್ತಾ ಇದೆ ಅಲ್ವಾ ಕೊಟ್ರೇಶ್ ಬ್ರದರ್? ನಾವು ವಿದೇಶದಲ್ಲಿ ಇಲ್ಲ. ಸೊ ಕುಕ್ರೆ ಇದೆ ಅಂತ ನೀವೇ ಕೇಳ್ತಾ ಇದ್ದೀರಾ ಅಂದರೆ ಮತ್ತೆ ಕಮೆಂಟ್ ಮಾಡೋರು ಯಾರು? ದೆವ್ವನ? ಬನ್ನಿ ಫ್ರೆಂಡ್ಸ್, ಯಾರಿದ್ದೀರಾ ಹೈಡಲ್ಲಿ ಬನ್ನಿ, ಕಮೆಂಟ್ ಹಾಕಿ. ಯೂಟ್ಯೂಬ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಹಾಕಿ. ಯಪ್ಪ, ದೆವ್ವ ಎಲ್ಲಿ ನೋಡಿದ್ದೀರಾ ಬಸ್ಸು ನೀವು? ದೆವ್ವ ಇರುತ್ತಾ? ನಂಬ್ತೀರಾ ನೀವು? ಕೊಟ್ರೇಶ್ ಬ್ರದರ್ ನೀವು ನಂಬ್ತೀರಾ?
ಪ್ಲೀಸ್ ಕಮೆಂಟ್ ಹಾಕಿ, ಯಾರಿದ್ದೀರಾ? ದೆವ್ವಕ್ಕೆ ನಾನು ಅಂದರೆ ತುಂಬ ಭಯ. ಹೌದಾ? ಅಂದರೆ ದೆವ್ವ ಇದೆ ಅಂದಂಗೆ ಆಯಿತು. ನಿಮ್ಮ ನೋಡಿ ಯಾಕೆ ಭಯ? ನೀವೇನು ಮಾಡಿದ್ದೀರಾ? ನಿಮ್ಮ ನೋಡಿ ಭಯ ಅಂದ್ರಲ್ವಾ, ಯಾಕೆ? ನೋಡಿದ್ದೀರಾ ನೀವು ದೆವ್ವನ? ನಿಮಗೆ ದೆವ್ವ ಮೀಟ್ ಆದಾಗ ಕೇಳಿ ಅದನ್ನೇ. ನಾನು ನೋಡಿಲ್ಲ, ಅದಕ್ಕೆ ನಿಮಗೆ ಕೇಳಿದೆ. ನೀವೇ ಹೇಳಿದ್ರಲ್ವಾ ನನಗೆ ನಾನು ನೋಡಿ ದೆವ್ವನೇ ಭಯ ಪಡುತ್ತೆ ಅಂತಂತ. ಹಾಗಾಗಿ ನಿಮ್ಮ ನೋಡಿದೆ ಅಂದರೆ ನೀವು ಮೀಟ್ ಮಾಡಿದ್ದೀರಿ ಅಂತ ಅರ್ಥ ಅಲ್ವಾ ಬ್ರದರ್? ನಗ್ತಾ ಇದ್ದಾರೆ. ನಂಬ್ತೀರಾ? ಸೀರಿಯಸ್ಲಿ ನೀವು ನಂಬ್ತೀರಾ ಬ್ರದರ್ ಇದೆ ಅಂತೇಳಿ? ನಂಬ್ತೀರಾ ಇಲ್ಲ ಅಷ್ಟೇ ಹೇಳಿ. ಯಾರಿದ್ದೀರಾ ಪ್ಲೀಸ್ ಕಮೆಂಟ್ ಹಾಕಿ.
ನಾನು ಹೆಣ್ಣು ದೆವ್ವಗಳನ್ನ ನೋಡ್ತೀನಿ ಡೈಲಿ. ನಮ್ಮ ಕಾಲೇಜಲ್ಲಿ ಇರೋ ಹುಡುಗಿರು ಒಂದೊಂದು ಅವತಾರ ಹಾಕೊಂಡು ಬರ್ತಾರೆ. ಹೌದಾ? ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮ್ಮ ಫ್ರೆಂಡ್ಸ್ಗೆ. ಹಾಗೆ ಅನ್ಬಾರ್ದಲ್ವಾ ನಿಮ್ಮ ಫ್ರೆಂಡ್ಸ್ಗೆ? ಹಾಂ ಬ್ರದರ್, ಕಾಲೇಜ್ಗೆ ಹೋಗ್ತೀರಾ, ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ಅವ್ರಿಗೆ ದೆವ್ವ ಅಂದರೆ ಬಿಡ್ತಾರಾ? ಫ್ಯಾಷನಪ್ಪ, ಚೆನ್ನಾಗಿ ರೆಡಿಯಾಗಿ ಬರ್ತಿರ್ಬೋದು. ಅದಕ್ಕೆ ನೀವು ಆ ಥರ ಕಮೆಂಟ್ ಮಾಡ್ತಾಯಿದ್ರೆ. ಲೂಸ್ ಹೇರ್ ಬಿಟ್ಕೊಂಬರ್ತಾರಾ? ಇವಾಗ ನೀವು ಏನು ಸ್ಟಡಿ ಮಾಡ್ತಾ ಇದ್ದೀರಾ ಬ್ರದರ್? BCAನಾ? ನಾನು ಹಾಗೆ ಕರೆಯೋದು, ಏನು ಇವತ್ತು ದೆವ್ವದ ಥರ ರೆಡಿಯಾಗಿ ಬಂದಿದೀಯಾ ಅಂತ. ಹೌದಾ? ಡೈರೆಕ್ಟಾಗಿ ಹಾಗೆ ಮಾತಾಡ್ತೀರಾ ನೀವು? ಹೇಗೆ ರಿಪ್ಲೈ ಕೊಡ್ತಾರೆ ಅವರು? BComನಾ? ಓಕೆ ಓಕೆ ಬ್ರದರ್. ಯಾವುದು ಫೈನಲ್ ಇಯರಾ? ಎಷ್ಟನೇ ಇಯರ್ ಸ್ಟಾರ್ಟ್ ಆಗಿದೆ ನಿಮ್ಮದು? ಮತ್ತು ಕಾಲೇಜ್ಗೆ ಹೋಗಿ ಬಂದ್ರಾ? ಮತ್ತು ಯಾರೂ ಬರ್ತಿಲ್ಲ.
ಕಾಲೇಜಲ್ಲೇ ಇದ್ದೀನಿ. ಮೇಡಮ್, ಟೀಚರ್ಸ್ ಯಾರೂ ಬಂದಿಲ್ವಾ? ನಿಮ್ಮದು ಕ್ಲಾಸ್ ಸ್ಟಾರ್ಟ್ ಆಗಿಲ್ವಾ? ಟೈಮ್ ಎಷ್ಟಾಗಿದೆ? ಸೊ ಇವಾಗ ಬ್ರೇಕ್ ಇರ್ಬೋದಲ್ವಾ? ಕಾಲೇಜಲ್ಲೇ ಇದ್ದೀನಿ. ಕಾಲೇಜ್ನಲ್ಲಿ ಮೊಬೈಲ್ ಯೂಸ್ ಮಾಡ್ತಾರಾ? ರೀಲ್ಸ್ ಮಾಡ್ಬೋದು ಅಲ್ವಾ? ಕೊಟ್ರೇಶ್ ಬ್ರದರು ಹೋದರು. ಮೊನೋ ಆಗಿದೆ ಅಲ್ವಾ, ಇವಾಗ ಯಾಕೆ ಲೈವ್? ತುಂಬ ದಿನ ಆಯಿತು ಬ್ರದರ್, ಹಾಗಾಗಿ ಸ್ವಲ್ಪ ಮಾತಾಡಿದ್ರೆ ಆಯಿತು ಅಂತ ಲೈವ್ ಮಾಡ್ತಾ ಇದ್ದೀನಿ. 1 ಮಂತ್ ಆಯಿತು ನಾವು ಲೈವೇ ಮಾಡಿದ್ದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮಾಡಿದ್ರೆ ಆಯಿತು, ಯಾರ್ದು ಟಚ್ ಇಲ್ಲ ಅಲ್ವಾ ಇವಾಗ, ಸ್ವಲ್ಪ ಮಾತಾಡಿದ್ರೆ ಆಯ್ತು ಅಂತ ಸ್ಟಾರ್ಟ್ ಮಾಡಿದ್ದು ಬ್ರದರ್. ಯಾಕೆ ಬೇಡವಾ ಲೈವು? ಮಾಡಲ್ಲ, ನನಗೂ ಅಷ್ಟು ಟೈಮ್ ಸಿಗಲ್ಲ, ಬಟ್ ತುಂಬ ಗ್ಯಾಪ್ ಆಗಿದೆ ಅಂಥೇಳಿ ಲೈವ್ ಸ್ಟಾರ್ಟ್ ಮಾಡಿದ್ದು. ಮತ್ತು ಹಾಗೆ ಯೂಟ್ಯೂಬ್ ಬಗ್ಗೆ ಏನಾದರೂ ಡಿಸ್ಕಷನ್ ಮಾಡಿದ್ರೆ ಆಯಿತು ಅಂತ ಸ್ಟಾರ್ಟ್ ಮಾಡಿದ್ದು ಲೈವ್. ಬನ್ನಿ ಬನ್ನಿ, ಯಾರಿದ್ದೀರಾ?